ಇವಾಗ ನಮಗೆ ಕಾಲಿನಲ್ಲಿ ವಿಪರೀತ ನೋವಿದೆ ಅಂದರೆ ಕಣ್ಮುಚ್ಚಿ ದೇವರ ಕಾಲುಗಳನ್ನು ಧ್ಯಾನ ಮಾಡೋದು. ಅವನ ಕಾಲು ಯಾವತ್ತೂ ನೋವಾಗೋದಿಲ್ಲ, ಅವನಿಗೆ ನಮ್ಮಂತೆ ಕಾಲಿಲ್ಲ, ಮಾಂಸದಿಂದ ರಕ್ತ ಮೂಳೆಗಳಿಂದ ತುಂಬಿದ ಕಾಲು ದೇವರದ್ದಲ್ಲ. ಹಾಗಾಗಿ ಅವನಿಗೆ ಯಾವತ್ತೂ ನೋವು ಬರೋದಿಲ್ಲ. ಕಣ್ಮುಚ್ಚಿ ನಮ್ಮ ಮನಸ್ಸಿನ ಒಳಗಡೆ ಬೇರೆ ಎಲ್ಲ ಹೊರಗಡೆ ಹಾಕಿ ಈ ಉಪಾಸನೆ ಮಾಡ್ತಾ ಮಾಡ್ತಾ ದೇವರು ನಮಗೆ ಮಾಡುವ ಅನುಗ್ರಹ ಏನು ಅಂದರೆ, ನಮ್ಮ ಮಾಂಸ ಮೂಳೆ ರಕ್ತದಿಂದ ತುಂಬಿದ ಕಾಲಿನ ನೋವೇನಿದೆ ಅದನ್ನು ಪರಿಹಾರ ಮಾಡಿಕೊಡ್ತಾನೆ. ಓ, ಹಾಗಾದ್ರೆ ದೇವರು ಏನಾದರೂ ಮಾಡಿದ್ರೆ ಮಾತ್ರ ಮಾಡ್ತಾನ ಅಂದರೆ ಅವನಿಗೆ ನೀವು ಮಾಡಿದ್ದರೂ ಯಾವ ಪ್ರಯೋಜನ ಇಲ್ಲ. ನೀವು ಈ ಎರಡು ಮಾತಾಡಿದ್ರಿಂದ ಅವನಿಗೆ ಯಾವ ಕಿರೀಟವೂ ಬಂದು ಬೀಳೋದಿಲ್ಲ. ನಮ್ಮ ಶ್ರೇಯಸ್ಸಿಗೋಸ್ಕರ ಮಾಡುವಂಥ ಕೆಲಸ ಇದು ಅಷ್ಟೇ. ನಮ್ಮ ತಾಯಿಯನ್ನ ಹೊಗಳಿದ್ರೆ ಮಾತ್ರ ನಮ್ಮ ತಾಯಿ ನಮಗೆ ಊಟ ಹಾಕೋದಾ? ನಮ್ಮ ತಾಯಿಯನ್ನ ನಾವು ಏನಾದರೂ ತಂದು ಕೊಟ್ರೆ, ಏನಾದರೂ ಸೀರೆಯೋ ಮತ್ತೊಂದೋ ಏನಾದರೂ ಒಂದು ತಂದು ಕೊಡಬೇಕು, ದಿನಾ ಹೊಗಳ್ತಾ ಇರ್ಬೇಕು, ಹಾಗಿದ್ರೆ ಮಾತ್ರ ಮಗುವಿಗೆ ಊಟ ಮಾಡಿಸ್ತಾಳ? ಹಾಗೇನಿಲ್ಲ. ಮಗು ಕಾಲಲ್ಲಿ ಒದಿತಾ ಇರುತ್ತೆ, ಕಿವಿ ಕಿತ್ತುತ್ತಾ ಇರುತ್ತೆ, ಆ ಕ್ಷಣಕ್ಕೆ ಕೋಪ ಬಂದರೂ ತಾಯಿ ಊಟ ಹಾಕ್ತಾಳೆ. ಯಾಕೆ? ತಾಯಿ ಮಗುವನ್ನ ನಿಷ್ಕಲ್ಮಶವಾಗಿ ಪ್ರೀತಿ ಮಾಡ್ತಾಳೆ, ಅಪೇಕ್ಷೆಗಳಿಲ್ಲ ತಾಯಿಗೆ. ತಾಯಿಯ ಸ್ಥಾನದಲ್ಲಿ ಭಗವಂತ ಇದ್ದಾನೆ. ನಾವು ಅದನ್ನು ಮೊದಲು ಅರ್ಥ ಮಾಡ್ಕೊಳ್ಬೇಕು. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ದುರ್ವಾದಿಧ್ವಾಂತರವಜೇ ವೈಷ್ಣವೇಂದೀವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಅನವದ್ಯಾತ್ಮಚಾರಿತ್ರ್ಯಂ ವಾದಿಖದ್ಯೋತ ಭಾಸ್ಕರಂ ವಿದ್ಯಾಮಾನ್ಯ ಗುರೂನ್ ವಂದೇ ವಿದ್ಯಾ ವಿದ್ಯೋತ ಭಾಸ್ವರಂ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಶ್ರೀ ವಿಶ್ವೇಶತೀರ್ಥ ಗುರುಭ್ಯೋ ನಮಃ. ಕೃಷ್ಣಾವಧೂತರು ರಾಘವೇಂದ್ರ ಗುರು ಸಾರ್ವಭೌಮರನ್ನ
ಓಂ ಗದಯತ್ನವೇ ನಮಃ.
ಗದಯಿತ್ನುಹು ಅನ್ನುವ ಶಬ್ದಕ್ಕೆ ಅವರು ಕಾಮನಂತೆ ಸುಂದರರು, ಒಳ್ಳೆಯ ಸೌಂದರ್ಯ ಅವರಲ್ಲಿತ್ತು. ಆ ಸೌಂದರ್ಯ ಅದನ್ನು ನೋಡಿ ಎಲ್ಲರೂ ಪರವಶರಾಗ್ತಾ ಇದ್ರು. ಅಂದರೆ ಇವರು ಯಾವುದೋ ಕಾಮನಂತೆ ಅಂದ ಕೂಡಲೇ ಒಳ್ಳೆ ಸೌಂದರ್ಯ ಇಟ್ಕೊಂಡು ಎಲ್ಲರನ್ನ ಪರವಶ ಮಾಡ್ಕೊಳ್ಬೇಕು ಅನ್ನೋದಕ್ಕೋಸ್ಕರ ಸೌಂದರ್ಯವನ್ನು ಇಟ್ಕೊಂಡಿದ್ದವರು, ಆ ರೀತಿಯಲ್ಲಿ ಸುಂದರರು ಅನ್ನೋ ಅರ್ಥದಲ್ಲಿ ಇದನ್ನು ಹೇಳಿದ್ದಲ್ಲ. ಕೆಲವರು ರಾಯರನ್ನ ಅವರು ನೋಡಲಿಕ್ಕೇನು ಅಷ್ಟು ಚೆನ್ನಾಗಿರಲಿಲ್ಲ, ಒಳ್ಳೆ ವಿದ್ಯೆ ಇದನ್ನೆಲ್ಲ ಸಂಪಾದನೆ ಮಾಡಿಕೊಂಡಿದ್ರು, ಆದರೆ ನೋಡೋದಕ್ಕೇನು ಅಷ್ಟೊಂದು ಚೆನ್ನಾಗಿರಲಿಲ್ಲ ಅನ್ನೋ ಭಾವನೆಯಲ್ಲಿ ಕೆಲವರು ಹೇಳ್ತಾರೆ. ಅದಕ್ಕೆ ಈ ನಾಮ ಅದಕ್ಕೆ ಉತ್ತರದಂತಿದೆ. ಇದು ಗದಯಿತ್ನುಹು, ಅವರು ಕಾಮನಂತೆ ಸುಂದರರು, ಒಳ್ಳೆಯ ಸೌಂದರ್ಯ. ಈ ಈ ಸೌಂದರ್ಯ ಅನ್ನೋದು ಅವರಿಗೆ ಅಪೇಕ್ಷಿತ ಏನಲ್ಲ. ಅಂದರೆ ಅವರು ಸನ್ಯಾಸಿಗಳು, ಅವರು ನಾವು ಚೆನ್ನಾಗಿ ಕಾಣಬೇಕು ಅನ್ನೋದಕ್ಕೋಸ್ಕರ ಯಾವ್ಯಾವುದೋ ಹೊರಗಡೆ ಸಿಗುವ ಪದಾರ್ಥಗಳನ್ನೆಲ್ಲ ಹಚ್ಕೊಂಡು ಸುಂದರರಾಗಿ ಕಾಣಬೇಕಾಗಿದ್ದಲ್ಲ ಅವರು. ಹಾಗಾದ್ರೆ ಅವ್ರಿಗಂತಹ ಸೌಂದರ್ಯ ಬಂದಿದ್ದಾದರೂ ಹೇಗೆ? ಮತ್ತವ್ರು ನಮ್ಮ ಹಾಗೆ ಸ್ನಾನ ಅದನ್ನೆಲ್ಲ ಮಾಡ್ತಾ ಏನು ನಾವು ಸಾಬೂನುಗಳನ್ನೆಲ್ಲ ಉಪಯೋಗಿಸ್ತೀವಿ, ಎಲ್ಲ ಮಿಶ್ರಣ ಕೆಮಿಕಲ್ಗಳನ್ನು ಹಾಕಿ ಮಾಡಿರುವಂಥ ಈ ಸಾಬೂನುಗಳನ್ನು ಬಳಸಿ ನಾವು ನಮ್ಮ ಸೌಂದರ್ಯವನ್ನು ಕಾಪಾಡಿಕೊಳ್ಬೇಕು ಅಂತ ಹೊರಡೋರು ನಾವು. ಆದರೆ ನಮಗೆ ಈ ರಾಯರಲ್ಲಿ ಇರುವಂತಹ ಅದ್ಭುತವಾದ ಸೌಂದರ್ಯ ಬರಲಿಕ್ಕೆ ಸಾಧ್ಯ ಇಲ್ಲ. ಕಾಮನಂತೆ ಸುಂದರರು ಅಂತ ಕರೀತಿದ್ದಾರೆ. ಅಂದ್ರೆ ಕಾಮ ನೋಡ್ಲಿಕ್ಕೆ ಬಹಳ ಸುಂದರ, ಅವನಂತೆ ಇವರಿಗೆ ಸೌಂದರ್ಯ ಇದೆ ಅಂತ ಹೇಳಬೇಕಾದ್ರೆ ಆ ಸೌಂದರ್ಯಕ್ಕೆ ಕಾರಣ ಏನು? ನಾವು ಎಲ್ಲ ಕಡೆಗಳಲ್ಲೂ ಈ ಅಂಶವನ್ನ ಗಮನಿಸ್ತಾ ಬಂದಿದ್ದೇವೆ. ಇಲ್ಲೂ ಕೂಡ ಅದೇ ಅಂಶವನ್ನ ಪ್ರಧಾನವಾಗಿ ನೆನಪಲ್ಲಿಟ್ಟುಕೊಳ್ಬೇಕು. ಇದು ಮೊದಲನೇ ಒಂದು ಬಾಗಿಲು ತೆರೆದ ಹಾಗೆ. ಹೇಗೆ ಅವರಿಗೆ ಆ ಸೌಂದರ್ಯ ಬಂತ ಹಾಗಾದ್ರೆ? ಅವರು ತುಂಗಾ ನದಿಯಲ್ಲಿ ಸ್ನಾನ ಮಾಡಿ ಬರ್ತಾ ಇದ್ರು. ವರ್ಷಕ್ಕೆ ಒಂದು ದಿನ ನರಕ ಚತುರ್ದಶಿಯ ದಿನ ಅವರಿಗೆಲ್ಲ ಸನ್ಯಾಸಿಗಳಿಗೂ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಅಭ್ಯಂಗವನ್ನು ಮಾಡಿಕೊಳ್ಳುವಂತಹ ಅವಕಾಶವನ್ನ ಕೊಟ್ಟಿದ್ದಾರೆ. ಅದು ಬಿಟ್ಟರೆ ಅವರು ಯಾವುದೇ ಪದಾರ್ಥಗಳನ್ನೆಲ್ಲ ಉಪಯೋಗಿಸಿ ಅದರಿಂದ ತಾವು ಸ್ವಚ್ಛವಾಗಿ ಕಾಣಬೇಕು ಅಂತೇನೋ ಅವರು ಇರಲಿಲ್ಲ. ಆದ್ರೆ ಇಂಥ ಸೌಂದರ್ಯ ಅವ್ರಿಗೆ ಹೇಗೆ ಬಂತು ಅಂದರೆ, ಅವರು ಯಾರ ಉಪಾಸನೆ ಮಾಡ್ತಿದ್ದಾರೆ ಆ ರೀತಿಯಲ್ಲಿ ಅವರ ಸೌಂದರ್ಯ ಕಾಣ್ತಾ ಇತ್ತು. ಅವರು ಯಾರ ಉಪಾಸಕರು? ರಾಮಚಂದ್ರ ದೇವರ ಉಪಾಸಕರು. ಒಂದು ಅದ್ಭುತವಾದ ಮೂರ್ತಿ, ಸುಂದರವಾದ ಮೂರ್ತಿ ಅದು, ಭಗವಂತನ ಮೂರ್ತಿ. ಇವತ್ತಿಗೂ ನಾವು ನೋಡ್ತೇವೆ ರಾಯರು ಪೂಜೆ ಮಾಡಿರುವಂತಹ ರಾಮದೇವರ ಮೂರ್ತಿ ಈಗಲೂ ಅದು ಆ ಪರಂಪರೆಯಲ್ಲಿ ಹಾಗೇ ಬಂದಿದೆ. ಇವತ್ತಿಗೂ ಆ ಮೂರ್ತಿಯನ್ನು ನಾವು ನೋಡ್ತೇವೆ. ಸುಂದರವಾದ ಭಂಗಿ, ಕಾಮಜನಕನ ಮೂರ್ತಿ ಅದು. ಏನು ಕಾಮನಂತೆ ಸುಂದರರು ಅಂತ ಹೇಳ್ತಿದ್ದಾರೆ ಇವರು. ಆ ಕಾಮನನ್ನ ಹುಟ್ಟಿಸಿದವನೇ ಭಗವಂತ. ಆ ಶ್ರೀರಾಮಚಂದ್ರನಿಂದ ಹುಟ್ಟಿದವನು ಕಾಮ ಅನ್ನೋ ಅರ್ಥದಲ್ಲಲ್ಲ, ಭಗವಂತನ ಮತ್ತೊಂದು ರೂಪ, ಆ ರೂಪದಿಂದ ಹುಟ್ಟಿದವನು ಈ ಕಾಮ. ಅವನು ಒಳ್ಳೆ ಸುಂದರ. ಆ ಜನಕ, ಕಾಮ ಜನಕನನ್ನೇ ಉಪಾಸನೆ ಮಾಡ್ತಕ್ಕಂಥ ರಾಯರಿಗೆ ಅಂತಹ ಸೌಂದರ್ಯ ಬರೋದ್ರಲ್ಲಿ ಆಶ್ಚರ್ಯ ಏನಿದೆ ಅನ್ನೋ ರೀತಿಯಲ್ಲಿ ಈ ನಾಮ ಇದೆ. ಯಾಕೆ ಇಷ್ಟೊಂದು ಆಶ್ಚರ್ಯ ಪಡ್ತಾ ಇದ್ದೀರಾ? ಯಾಕೆ ಯಂ ಯಥಾ ಯಥಾ ಉಪಾಸತಿ ತಂ ತಥೈವ ಭವತಿ ಅಂತ ಭಗವಂತನನ್ನ ನಾವು ಹೇಗೆ ಉಪಾಸನೆ ಮಾಡ್ತೀವೋ ಹಾಗೆ ಭಗವಂತ ನಮಗೆ ಅನುಗ್ರಹ ಮಾಡ್ತಾನೆ. ಭಗವಂತನಲ್ಲಿ ಅದ್ಭುತವಾದ ಸೌಂದರ್ಯ ಇದೆ ಅಂದಿದ್ದಕ್ಕೆ ಅದನ್ನು ಕೊಟ್ಟಿದ್ದಾನೆ. ಇದು ಸಾಕ್ಷಿ. ಇದೆಲ್ಲ ನಮಗೆ ಪ್ರತ್ಯಕ್ಷವಾಗಿ ಕಾಣಲಿಕ್ಕೆ, ಅಂದ್ರೆ ಕಂಡವರು ನಮಗದನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಇನ್ನು ನಾವೇ ನಮಗಿದರ ಅನುಭವವನ್ನು ಪಡ್ಕೊಳ್ಬೇಕಾಗಿದ್ದರೆ ಉಪಾಸನೆ ಮಾಡಬೇಕಾಗುತ್ತೆ. ಅಂಥ ಒಂದು ಅದ್ಭುತವಾದ ಉಪಾಸನೆ ಮಾಡಬೇಕು. ನಾವೇ ಉಪಾಸನೆ ಮಾಡಿದರೆ ನಮ್ಮ ಸ್ವಂತ ಅನುಭವಕ್ಕೇನೆ ಅದು ಬರುತ್ತೆ. ನಾವು ಉಪಾಸನೆ ಮಾಡದೆ ಯಾರಾದರೂ ಮಾಡಿರೋರು ಅದನ್ನು ಪಡ್ಕೊಂಡಿದ್ದಾರ ಅಂದ್ರೆ ಇದು ದೊಡ್ಡ ದೃಷ್ಟಾಂತವಾಗಿ ಕಾಣುತ್ತೆ. ಯಾವುದೇ ಹೊರಗಡೆ ಸಿಗುವಂತಹ ದ್ರವ್ಯಗಳನ್ನು ಉಪಯೋಗಿಸದೆ ಅಂದರೆ ಸಾಬೂನೋ ಇನ್ಯಾವುದೋ ಕ್ರೀಮೋ ಮತ್ತೊಂದು ಅದು ಯಾವುದನ್ನು ಹಚ್ಕೊಳ್ಳದೆ ಸುಂದರವಾಗಿ ರಾಯರು ಕಾಣಬೇಕಾಗಿದ್ದರೆ ಅದಕ್ಕೆ ಕಾರಣ ಏನು? ಹಾಗಾದರೆ ಏನು ಹುಡುಕ್ಲಿಕ್ಕೆ ಸಾಧ್ಯ ನಾವು? ಇದೇ ಕಾರಣ. ಭಗವಂತ ಅತ್ಯಂತ ಸುಂದರನಾಗಿದ್ದಾನೆ. ಎಷ್ಟು ದಿವ್ಯವಾದಂತಹ ಮೂರ್ತಿ ಇದು. ಆ ಸೌಂದರ್ಯಕ್ಕೆ ಮಾರು ಹೋಗಿ ಪೂಜೆ ಮಾಡಬೇಕಾದ್ರೆ ಆ ಪ್ರತಿಮೆ ಅದರ ಅಂತರ್ಗತ ಭಗವಂತನನ್ನ ನೆನೆದು ಆ ಪೂಜೆ ಮಾಡ್ತಾ ಮಾಡ್ತಾ ಮನಸ್ಸಿನ ತುಂಬ ರಾಮ ತುಂಬಿಕೊಂಡು ಸುಂದರನಾದ ರಾಮನನ್ನು ತುಂಬಿಕೊಳ್ಳೋದು. ಎಷ್ಟು ಸೌಂದರ್ಯ ಇದೆ ರಾಮನಲ್ಲಿ ಅಂತ ಅದನ್ನು ದೇವರು ನಮಗೆ ಕೊಡ್ತಾನೆ. ಹಾಗಾಗಿ ನಾವು ಇದು ನಮಗೆ ತೋರಿಸಿಕೊಡುತ್ತೆ, ನಾವು ಏನನ್ನು ಬೇರೆ ಯಾವ ಪ್ರಯತ್ನವನ್ನು ಪಡಬೇಕಾಗಿಲ್ಲ. ಇಲ್ಲಿ ಇವರು ಯಾವ ಬಾಹ್ಯ ಪ್ರಯತ್ನಗಳನ್ನು ಪಟ್ಟೇ ಇಲ್ಲ. ಅಂತರಂಗದಲ್ಲಿ ಶುದ್ಧವಾಗಿ ಭಗವಂತನ ಧ್ಯಾನ ಮಾಡಿದ್ದಾರೆ. ಅದಕ್ಕೆ ಭಗವಂತ ಅಂಥ ಸೌಂದರ್ಯವನ್ನು ಕೊಟ್ಟಿದ್ದಾನೆ. ಹಾಗಾದರೆ ನಾವು ಭಗವಂತನನ್ನ ಯಾವುದೋ ಒಂದು ಕಷ್ಟದ ಪ್ರಸಂಗ ಬಂದಾಗ, ನಮಗೆ ಸುಖವೇ ನಿರಂತರವಾಗಿರಬೇಕು ಅಂತಿಲ್ಲ, ಸುಖ ದುಃಖ ಸುಖ ದುಃಖ ಎರಡೂ ಬರ್ತಾ ಇರುತ್ತೆ. ಎರಡನ್ನ ಸಮವಾಗಿ ನೋಡಿಕೊಂಡು ಹೋಗಬೇಕಾಗುತ್ತೆ. ಯಾವುದೋ ಒಂದು ಸಂದರ್ಭದಲ್ಲಿ ನಮಗೆ ದುಃಖ ಆಯಿತು ಅಂದ ತಕ್ಷಣ ನಾವು ದೇವರಿಗೆ ಬೈಲಿಕ್ಕೆ ಪ್ರಾರಂಭ ಮಾಡಿದರೆ ದೇವರು ಸರಿ ಇಲ್ಲ, ಅವನು ಕೆಟ್ಟವನು, ಅವನು ಹೀಗೆ ನಮಗೆಲ್ಲ ಮೋಸ ಮಾಡ್ತಾನೆ, ಅನ್ಯಾಯ ಮಾಡ್ತಾನೆ, ಹೀಗೆ ನಾವು ದೇವರನ್ನು ಉಪಾಸನೆ ಮಾಡಿದರೆ ಅವನು ನಮಗೇನು ಕೊಟ್ಟಿದ್ದಾನೆ? ನಾನು ಎಷ್ಟೆಲ್ಲ ಅವನನ್ನು ಪೂಜೆ ಮಾಡಿದ್ದೇನೆ, ಎಷ್ಟೆಲ್ಲ ಪದಾರ್ಥಗಳನ್ನು ಅವನಿಗೋಸ್ಕರ ತಂದು ಕೊಟ್ಟಿದ್ದೇನೆ, ದೇವಸ್ಥಾನಗಳಲ್ಲಿ ಎಷ್ಟು ಪೂಜೆ ಮಾಡಿಸಿದ್ದೀನಿ, ಏನು ಮಾಡಿದ್ದಾನೆ ದೇವರು? ಅವನು ಬರೀ ಮೋಸ, ಯಾರೋ ಮಧ್ಯವರ್ತಿಗಳು ತಿಂತಿದ್ದಾರೆ. ಹೀಗೆಲ್ಲ ನಾವು ಬಾಯಿಗೆ ಬಂದ ಹಾಗೆ ಯಾವುದೋ ಒಂದು ಕಷ್ಟದ ಪರಿಸ್ಥಿತಿ ಬಂದಾಗ ದೇವರನ್ನು ಬೈದರೆ ಯಂ ಯಥಾ ಯಥಾ ಉಪಾಸತೆ ತಂ ತಥೈವ ಭವತಿ. ದೇವರು ಅದೇ ರೀತಿಯಲ್ಲೇ ಅವರಿಗೆ ಮುಂದೆನೂ ಕೊಡ್ತಾ ಹೋಗ್ತಾನೆ. ಯಾಕೆಂದ್ರೆ ನೀನು ನನ್ನನ್ನು ಮೋಸಗಾರ, ನನ್ನನ್ನೊಬ್ಬ ಸುಳ್ಳ ಕಳ್ಳ ಅಂತ ಹೇಳ್ತಿದ್ಯಾ, ನೀನು ಹಾಗೆ ಆಗ್ತೀಯ ಅಷ್ಟೇ. ಅಲ್ಲ, ನಾವು ಅವನು ಹೇಳಿದ ತಕ್ಷಣ ನಾವು ಹಾಗೆ ಆಗ್ತೀವ ಅಂದ್ರೆ ಅದಕ್ಕೆ ಗದಯಿತ್ನುಹು. ರಾಯರು ದೇವರನ್ನ ಪರಮ ಸುಂದರ ಮೂರ್ತಿ ಅಂತ ಉಪಾಸನೆ ಮಾಡಿದ್ದಕ್ಕೆ ಅವರಲ್ಲಿ ಕಾಮನಂತ ಸೌಂದರ್ಯ ಬರಲಿಲ್ವಾ? ಅವರೇನು ಹಚ್ಕೊಳ್ಳೋರೆಲ್ಲ ಏನಲ್ಲ, ಅವರು ಸನ್ಯಾಸಿಗಳು. ಆದರೂ ಅವರಲ್ಲಿ ಆ ಸೌಂದರ್ಯ ಬಂದಿದ್ದು ಹೇಗೆ? ಉಪಾಸನೆಯಿಂದ. ಹಾಗಾದರೆ ಒಬ್ಬ ವ್ಯಕ್ತಿ ದೇವರನ್ನ ಯಾವ ರೀತಿಯಲ್ಲಿ ಉಪಾಸನೆ ಮಾಡ್ತಾನೋ ಅದಕ್ಕೆ ತಕ್ಕಾಗೆ ದೇವರವನಿಗೆ ಕೊಡ್ತಾನೆ. ಹಾಗಾದರೆ ಇಲ್ಲಿ ಇದರಿಂದ ಬಹಳ ದೊಡ್ಡ ಅಂಶ ನಮಗೆ ಗೊತ್ತಾಗೋದು, ನಾವು ಯಾವ ಪದಾರ್ಥಗಳನ್ನು ತಗೊಂಡು ಬಂದು ಅದನ್ನಿಟ್ಟೇ ಪೂಜೆ ಮಾಡಿಯೇ ದೇವರನ್ನು ಸಂತೋಷಪಡಿಸಬೇಕು. ಇಲ್ಲದೇ ಇದ್ದರೆ ದೇವರಿಗೆ ಏನಾದರೂ ಈ ಹೊರಗಡೆ ವ್ಯವಹಾರಗಳಲ್ಲಿ ಹೇಗೆ ಲಂಚ ಕೊಟ್ಟು ಅಥವಾ ಮತ್ತೊಂದನ್ನು ಏನೋ ಮಾಡಿ ನಮ್ಮ ಕೆಲಸ ಮಾಡಿಸ್ಕೊಳ್ಬೇಕು ಅಂತ ಇರುತ್ತೆ, ಆ ರೀತಿಯಲ್ಲಿ ದೇವರಲ್ಲ. ದೇವರು ಆ ರೀತಿ ಅಲ್ಲ, ಅವನಿಗೆ ಯಾವ ಅವಶ್ಯಕತೆ ಇಲ್ಲ. ಆದರೆ ನಮ್ಮ ಮನಸ್ಸ ಸಮಾಧಾನಕ್ಕೋಸ್ಕರವಾಗಿ ನಾವು ಶುದ್ಧರಾಗಬೇಕಾದ್ರೆ, ನಮ್ಮ ಮನಸ್ಸು ಶುದ್ಧವಾಗಬೇಕಾದ್ರೆ, ನಮಗೆ ನಿಜವಾಗಲೂ ನೆಮ್ಮದಿ ಸಿಗಬೇಕಾಗಿದ್ದರೆ ನಾವು ಅವನನ್ನು ಉಪಾಸನೆ ಮಾಡಬೇಕು. ಅದಕ್ಕೆ ಉಪಾಸನೆ ಒಂದೇ ಮಾರ್ಗ. ಇದು ಸುಮ್ಮನೆ ಮೇಲ್ನೋಟದ ಮಾತಿದು. ಕಾಮನಂತೆ ಒಳ್ಳೆ ಸೌಂದರ್ಯ ರಾಯರಲ್ಲಿತ್ತು ಅನ್ನೋದು ಒಂದು ಮೇಲ್ನೋಟದ ಮಾತು. ಆದರೆ ಅದರ ಹಿನ್ನೆಲೆ ಏನಿದೆ ಅಂದರೆ ಇದೆ. ಆ ಸೌಂದರ್ಯ ಯಾಕೆ ಬಂತು? ಸೌಂದರ್ಯ ಸನ್ಯಾಸಿಗಳಿಗೂ ಸೌಂದರ್ಯಕ್ಕೂ ಎಲ್ಲಿ ಎಲ್ಲಿಯ ಸಂಬಂಧ? ಅವರು ಆ ಸೌಂದರ್ಯದಿಂದ ಯಾರನ್ನು ಆಕರ್ಷಿಸಬೇಕಾಗಿಲ್ಲ, ಆದರೂ ಅವರಿಗೆ ಆ ಸೌಂದರ್ಯವನ್ನು ಕೊಟ್ಟಿದ್ದಾರೆ. ಅವರನ್ನು ನೋಡಿದವರು ಆ ಮಾತು ಹೇಳ್ತಿದ್ದಾರೆ. ಹಾಗಾದರೆ ಅದಕ್ಕೆ ಕಾರಣ ಏನು? ಅದಕ್ಕೆ ಇದೇ ಸ್ಪಷ್ಟವಾದ ಕಾರಣ. ಉಪಾಸನೆ ಅನ್ನೋದು ಮನುಷ್ಯನನ್ನ ಬಹಳ ಎತ್ತರದ ಸ್ಥಾನಕ್ಕೆ ಕರ್ಕೊಂಡೋಗುತ್ತೆ. ಈ ಉಪಾಸನೆಗೆ ಬೇಕಾದ ಮಾರ್ಗಗಳನ್ನು ಯಾರಾದರೂ ಹೇಳ್ಕೊಡಬಹುದೇ ಹೊರತು ಒಬ್ಬರು ಕೂತು ನಮ್ಮಿಂದ ಅದನ್ನು ಮಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅದು ಆಂತರ್ಯದಲ್ಲಿ ನಡೆಯುವಂತಹ ಕ್ರಿಯೆ. ಯಾಕೆಂದರೆ ಬಾಕ್ಯದಲ್ಲಿ ರಾಯರು ಏನನ್ನೂ ಬಳಸಿಲ್ಲ, ಆದರೆ ಅಷ್ಟು ಸುಂದರರಾಗಿ ಕಾಣ್ತಿದ್ದಾರೆ. ಹಾಗಾದರೆ ಒಳಗಡೆ ಏನಾದರೂ ವ್ಯತ್ಯಾಸ ಆದರೆ ಅದು ಹೊರಗಡೆ ಕಾಣುತ್ತೆ. ನಮಗೀಗ ದೇಹದಲ್ಲಿ ಚೆನ್ನಾಗಿ ಶಕ್ತಿ ಇದೆ, ನಾವು ಈಗಲೇ ಮನೆ ಕೆಲಸ ಎಲ್ಲ ಮಾಡಿಬಿಡ್ಬೋದು, ಅಷ್ಟು ಶಕ್ತಿ ಇದೆ ನಮಗೆ, ಊಟ ಆಗಿದೆ. ಆದರೆ ಮನಸ್ಸೇನಾಗಿದೆ? ಬೇಡ ಅಂತ ಹೇಳ್ತಾ ಇದೆ. ಬೇಡ, ಒಂದು ಅರ್ಧ ಗಂಟೆ ಹಾಗೆ ಕೂತು ಆಮೇಲೆ ಮಾಡೋಣ. ಶಕ್ತಿ ಇಲ್ವಾ? ಇದೆ. ಪದಾರ್ಥಗಳ ಕೆಲಸ ಇಲ್ವಾ? ಕೆಲಸನೂ ಇದೆ. ಪಾತ್ರೆ ಇಲ್ವಾ? ಪಾತ್ರೆ ಇದೆ. ಶುಚಿ ಮಾಡಬೇಕಾದಂಥ ಸ್ಥಳಗಳು ಬೇಕಾದಷ್ಟಿದೆ. ದೇಹದಲ್ಲಿ ಶಕ್ತಿ ಇದೆ, ಎಲ್ಲ ಇದೆ, ಆದರೆ ಮನಸ್ಸಿಲ್ಲ. ಹೊರಗಡೆಯಿಂದ ಬಂದು ನೋಡಿದವ್ರು ಏನು ಹೇಳ್ತಾರೆ? ಓ, ಇವ್ರಿಗಿಷ್ಟೆಲ್ಲ ಶಕ್ತಿ ಇದೆ, ದೇಹ ಇದೆ, ಕೆಲಸ ಬಿದ್ದಿದೆ, ಆದರೂ ಮಾಡ್ತಿಲ್ಲ ಅಂತ ನಮ್ಮನ್ನು ನೇರವಾಗಿ ಬೈಯೋದಿಲ್ಲ. ಗೊತ್ತು ಅವರಿಗೆ. ಅವ್ರೇನು ಹೇಳ್ತಾರೆ? ಎಲ್ಲ ಇದೆ, ಯಾಕೋ ಅವ್ರಿಗೆ ಮನಸ್ಸು ಸರಿ ಇಲ್ಲ ಅನ್ಸುತ್ತೆ, ಅದಕ್ಕೆ ಅವರ ಕೆಲಸ ಮಾಡ್ತಿಲ್ಲ. ಹಾಗಾದರೆ ಒಳಗಡೆ ಮನಸ್ಸು ಆ ಉಪಾಸನೆಗೆ ಇಳಿದರೆ, ಮನಸ್ಸು ಏನನ್ನ ಗಟ್ಟಿಯಾಗಿ ಉಪಾಸನೆ ಮಾಡ್ತಾ ನಿಲ್ಲತ್ತೋ ಅದು ಹೊರಗಡೆ ಕಾಣುತ್ತೆ. ಅದು ಬಹಳ ಸ್ಪಷ್ಟವಾಗಿ ಈ ಮಾತಿನಿಂದ ರಾಯರಿಗೂ ಸೌಂದರ್ಯಕ್ಕೂ ಸಂಬಂಧ ಏನು ಅಂತ ಹುಡುಕೋದ್ರ ಬದಲು ಯಾಕೆ ಅವರು ಸುಂದರರಾದರು ಅನ್ನೋ ಪ್ರಶ್ನೆ ಮಾಡಿಕೊಂಡಾಗ ಅವರ ಉಪಾಸನೆ ನಮಗೆ ಉತ್ತರವನ್ನು ಕೊಡುತ್ತೆ. ಇದು ಬಹಳ ಮುಖ್ಯ. ಒಬ್ಬ ಜೀವನದಲ್ಲಿ ತಾನು ಒಂದು ಹಂತಕ್ಕೆ ತಲುಪಿದ ಮೇಲೆ ದಿನದಲ್ಲಿ ಒಂದು ಗಂಟೆ, ಒಂದು ಅರ್ಧ ಗಂಟೆ ಉಪಾಸನೆ ಮಾಡಲಿಕ್ಕೆ ಕುತ್ಕೊಳ್ಬೇಕಾಗತ್ತೆ. ದೇವರನ್ನು ಎಷ್ಟು ದೇವರು ಉಪಕಾರ ಮಾಡಿದ್ದಾನೆ, ಎಂಥ ವ್ಯಕ್ತಿತ್ವ ದೇವರದ್ದು ಅಂತ ಒಂದೊಂದೇ ಒಂದೊಂದೇ ಗುಣಗಳನ್ನು, ದೇವರ ಒಂದೊಂದೇ ಅಂಗವನ್ನು, ದೇವರ ಪಾದವನ್ನು, ದೇವರ ನಾಭಿಕಮಲವನ್ನು, ದೇವರ ವಕ್ಷಸ್ಥಳವನ್ನು, ದೇವರ ಕುತ್ತಿಗೆ, ನಮಗೆ ಯಾವ ಅಂಗ ಊನ ಆಗಿದೆಯೋ, ಇದು ಇನ್ನೊಂದು ಬಹಳ ಮುಂದಿನ ಸ್ಥಾನಕ್ಕೆ ಹೋಗುತ್ತೆ. ನಮಗೆ ಯಾವುದೋ ಒಂದು ಅಂಗ ಊನ ಆಗಿರುತ್ತೆ, ನಾವು ಅದನ್ನು ಸರಿಪಡಿಸ್ಕೊಳ್ಬೋದು ಕೇವಲ ಉಪಾಸನೆಯಿಂದ, ಅಂದರೆ ಧ್ಯಾನದಿಂದ. ನಾವು ಇವಾಗ ನಮಗೆ ಕಾಲಿನಲ್ಲಿ ವಿಪರೀತ ನೋವಿದೆ ಅಂದರೆ ಕಣ್ಮುಚ್ಚಿ ದೇವರ ಕಾಲುಗಳನ್ನು ಧ್ಯಾನ ಮಾಡೋದು. ಅವನ ಕಾಲು ಯಾವತ್ತೂ ನೋವಾಗೋದಿಲ್ಲ, ಅವನಿಗೆ ನಮ್ಮಂತೆ ಕಾಲಿಲ್ಲ, ಮಾಂಸದಿಂದ ರಕ್ತ ಮೂಳೆಗಳಿಂದ ತುಂಬಿದ ಕಾಲು ದೇವರದ್ದಲ್ಲ. ಹಾಗಾಗಿ ಅವನಿಗೆ ಯಾವತ್ತೂ ನೋವು ಬರೋದಿಲ್ಲ, ಅವನಲ್ಲಿ ದುಃಖ ಅನ್ನುವ ಪ್ರಶ್ನೆಯೇ ಇಲ್ಲ. ಹೀಗೆ ಕಣ್ಮುಚ್ಚಿ ನಮ್ಮ ಮನಸ್ಸಿನ ಒಳಗಡೆ ಬೇರೆ ಎಲ್ಲ ಹೊರಗಡೆ ಹಾಕಿ ಈ ಉಪಾಸನೆ ಮಾಡ್ತಾ ಮಾಡ್ತಾ ದೇವರು ನಮಗೆ ಮಾಡುವ ಅನುಗ್ರಹ ಏನು ಅಂದರೆ, ನಮ್ಮ ಮಾಂಸ ಮೂಳೆ ರಕ್ತದಿಂದ ತುಂಬಿದ ಕಾಲಿನ ನೋವೇನಿದೆ ಅದನ್ನು ಪರಿಹಾರ ಮಾಡಿಕೊಡ್ತಾನೆ. ಓ, ಹಾಗಾದ್ರೆ ದೇವರು ಏನಾದರೂ ಮಾಡಿದ್ರೆ ಮಾತ್ರ ಮಾಡ್ತಾನ ಅಂದರೆ ಅವನಿಗೆ ನೀವು ಮಾಡಿದ್ದರೂ ಯಾವ ಪ್ರಯೋಜನ ಇಲ್ಲ. ನೀವು ಈ ಎರಡು ಮಾತಾಡಿದ್ರಿಂದ ಅವನಿಗೆ ಯಾವ ಕಿರೀಟವೂ ಬಂದು ಬೀಳೋದಿಲ್ಲ. ನಮ್ಮ ಶ್ರೇಯಸ್ಸಿಗೋಸ್ಕರ ಮಾಡುವಂಥ ಕೆಲಸ ಇದು ಅಷ್ಟೇ. ನಮ್ಮ ಶ್ರೇಯಸ್ಸಿಗೋಸ್ಕರ ಕೆಲಸ. ನಾವು ನಮ್ಮ ತಾಯಿಯನ್ನು ಹೊಗಳಿದ್ರೆ ಮಾತ್ರ ನಮ್ಮ ತಾಯಿ ನಮಗೆ ಊಟ ಹಾಕೋದಾ? ನಮ್ಮ ತಾಯಿಯನ್ನು ನಾವು ಏನಾದರೂ ತಂದು ಕೊಟ್ಟರೆ, ಏನಾದರೂ ಸೀರೆಯೋ ಮತ್ತೊಂದೋ ಏನಾದರೂ ಒಂದು ತಂದು ಕೊಡಬೇಕು, ದಿನಾ ಹೊಗಳ್ತಾ ಇರಬೇಕು, ಹಾಗಿದ್ದರೆ ಮಾತ್ರ ಮಗುವಿಗೆ ಊಟ ಮಾಡಿಸ್ತಾಳ? ಹಾಗೇನಿಲ್ಲ. ಮಗು ಕಾಲಲ್ಲಿ ಒದಿತಾ ಇರುತ್ತೆ, ಕಿವಿ ಕಿತ್ತುತ್ತಾ ಇರುತ್ತೆ, ಆ ಕ್ಷಣಕ್ಕೆ ಕೋಪ ಬಂದರೂ ತಾಯಿ ಊಟ ಹಾಕ್ತಾಳೆ. ಯಾಕೆ? ತಾಯಿ ಮಗುವನ್ನು ನಿಷ್ಕಲ್ಮಶವಾಗಿ ಪ್ರೀತಿ ಮಾಡ್ತಾಳೆ, ಅಪೇಕ್ಷೆಗಳಿಲ್ಲ ತಾಯಿಗೆ. ತಾಯಿಯ ಸ್ಥಾನದಲ್ಲಿ ಭಗವಂತ ಇದ್ದಾನೆ. ನಾವು ಅದನ್ನು ಮೊದಲು ಅರ್ಥ ಮಾಡ್ಕೊಳ್ಬೇಕು. ಎಲ್ಲರೂ ಎಲ್ಲಿ ನಾವು ಎಡವೋದು ಎಲ್ಲಿ ಅಂದರೆ, ದೇವರಿಗೆ ಏನಾದರೂ ಕೊಟ್ಟರೆ ಮಾತ್ರ ಅವ್ನು ಮಾಡ್ಕೊಡ್ತಾನೆ ಕೆಲಸ ಅಂತ. ದೇವರಿಗೆ ನಾವು ಕೊಡ್ತಾ ಇರೋದಲ್ಲ. ಯಾಕೆಂದರೆ ಯಾರಿಗೆ ಏನು ಕೊಡ್ಲಿಕ್ಕೆ ಸಾಧ್ಯ? ಅವನಲ್ಲಿ ಏನಾದರೂ ಇಲ್ಲ ಅಂದರೆ ಅದನ್ನು ಕೊಡ್ಬೋದು. ಅವನ ಹತ್ರ ಏನಿಲ್ಲ. ಅವನು ಲಕ್ಷ್ಮೀದೇವಿಗೆ ಪತಿ ಅಂತ ಆದಮೇಲೆ ಸಮಗ್ರ ಸಂಪತ್ತಿಗೆ ಅಭಿಮಾನಿ ಲಕ್ಷ್ಮೀದೇವಿ, ಅವರಿಗೇನೆ ಗಂಡ ಅಂದರೆ ಅವನಿಗೆ ನಾನು ಕೊಡುವ ಯಾವುದೋ ಒಂದು ಲಕ್ಷಾಂತರ ರೂಪಾಯಿಗಳು ಎಲ್ಲಿಗೆ ತಾಕತ್ತಾದು? ನಾವಿದನ್ನು ಅರ್ಥ ಮಾಡ್ಕೊಳ್ಬೇಕು. ಹಾಗಾದರೆ ದೇವರಿಗೆ ನಾವೇನೋ ಕೊಟ್ಟರೆ ಕೆಲಸ ಮಾಡೋದಲ್ಲ, ನಮ್ಮ ಶ್ರೇಯಸ್ಸಿಗೋಸ್ಕರ ನಮ್ಮಲ್ಲಿರುವ ಭಾವನೆಯನ್ನು ಹೊರಗಡೆ ಹಾಕ್ತಾ ಇದ್ದೀವಿ ಅಷ್ಟೇ. ನಾವು ಮಾಡ್ತಾ ಇರೋದು ಏನನ್ನ ಇಷ್ಟೇ, ನಮ್ಮ ಒಳಗಡೆ ಇರುವ ಭಾವನೆಯನ್ನು ಹೊರಗಡೆ ಹಾಕ್ತಾ ಇದ್ದೀವಿ. ಅದಕ್ಕೆ ಒಂದೊಂದೊಂದೊಂದು ಮಾರ್ಗಗಳು, ಅದರಲ್ಲಿ ಇದು ಬಹಳ ಉತ್ತಮವಾದ ಮಾರ್ಗ. ಧ್ಯಾನದಿಂದ ದೇವರನ್ನು ಧ್ಯಾನ ಮಾಡ್ತಾ ಕೂತ್ಕೊಳ್ಳೋದು, ಏಕಾಂತದಲ್ಲಿ ಯಾವ ಸಂಪರ್ಕವೂ ಇಲ್ಲದೆ ಭಗವಂತನೊಬ್ಬನನ್ನೇ ನಿಷ್ಕಲ್ಮಶವಾದ ಮನಸ್ಸಿನಿಂದ ಧ್ಯಾನ ಮಾಡ್ತಾ ಇದ್ದರೆ ನಮಗಾಗುವ ಪ್ರಯೋಜನದ ಬಗ್ಗೆ ನಮಗೆ ಗೊತ್ತಿರೋದಿಲ್ಲ. ಅದಕ್ಕೆ ಬಹಳ ದೊಡ್ಡ ದೃಷ್ಟಾಂತ ಈ ಗದಯಿತ್ನುಹು ಅಂತ. ರಾಯರಲ್ಲಿ ಸೌಂದರ್ಯ ಯಾಕೆ ಅಷ್ಟು ಚೆನ್ನಾಗಿ ಕಾಣ್ತಾ ಇದ್ದರು ರಾಯರು, ಯಾಕೆ ಹಾಗೆ? ಇವತ್ತು ಪ್ರತೀಕ ನೋಡಿದ್ರೇ ನಮಗೆ ಆನಂದ ಆಗುತ್ತೆ. ರಾಯರ ಪ್ರತೀಕ ಅಂತ ಒಂದು ಅವರೇ ಮನಸ್ಸಲ್ಲಿ ಒಂದು ಕಲ್ಪನೆ ಮಾಡಿಕೊಂಡು ಅದನ್ನು ಬೆಳ್ಳಿಯಲ್ಲೋ ಬಂಗಾರದಲ್ಲೋ ಮಾಡಿ ಆ ಪ್ರತೀಕವನ್ನು ರಥದಲ್ಲಿ ತೊಗೊಂಬಂದ್ರೇ ಎಷ್ಟು ಸುಂದರವಾಗಿದೆ ಈ ಪ್ರತೀಕ ಅಂತಂತೀವಿ. ಇನ್ನು ರಾಯರು ಎಷ್ಟು ಸುಂದರರಾಗಿದ್ದರು ಅನ್ನುವ ಚಿಂತನೆಯನ್ನು ಇದು ನಮಗೆ ತಂದುಕೊಡುತ್ತೆ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಕೃಷ್ಣಾರ್ಪಣಮಸ್ತು.